ನಮ್ಮ ಆದಿನಾರಾಯಣನವರು ಹದಿನೈದು ದಿನಗಳಲ್ಲಿ ವಿಧಾನಸಭಾ ಚುನಾವಣೆಯನ್ನ ಎದುರಿಸಬೇಕಾಯಿತು. ಆ ಸಮಯದಲ್ಲಿ ಸುಮಾರು ನಾಯಕರನ್ನ, ಅಕ್ಕ ತಂಗಿರನ್ನ ಮಾತಾಡಿಸೋದಕ್ಕೆ, ಅವರ ಕಿರು ಪರಿಚಯವನ್ನು ಮಾಡಿಕೊಳ್ಳಕ್ಕೆ ಸಾಧ್ಯ ಆಗ್ಲಿಲ್ಲ. ಅದರ ಉದ್ದೇಶವಾಗಿ ದೀರ್ಘ ಸುಮಂಗಲಿ ಭವ ಅಂತ ನಮ್ಮ ಅಕ್ಕ ತಂಗಿಯರಿಗೂ ತಾಯಂದಿರಿಗೂ ಈ ಕಾರ್ಯಕ್ರಮವನ್ನ ನಡೆಸ್ಕೊಂಡು ಎಲ್ಲರನ್ನೂ ಭೇಟಿ ಆಗ್ಬೇಕು, ನನ್ನ ಪರಿಚಯ ತಾಲೂಕಿನ ಎಲ್ರಿಗೂ ಸಿಗ್ಬೇಕು, ನನ್ನ ಸೇವೆ ತಾಲೂಕಿನ ಅತ್ಯಂತ ಸಿಗ್ಬೇಕು ಅಂತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮದ ಇವಾಗ ಬಂದಿರತಕ್ಕಂಥ ಎಲ್ಲ ತಾಯಂದಿರು ಏನಂದ್ರೆ, ಒಂದೊಂದು ಹಳ್ಳಿಗೆ ನಾಲ್ಕು ನಾಲ್ಕು ಜನ ಲೀಡರ್ಸ್ ಸೆಲೆಕ್ಟ್ ಮಾಡಿದ್ದೀವಿ. ನೀವು ಊರುಗಳಲ್ಲಿ ನಾ ನಾಲ್ಕು ಜನ ಏನ್ ಮಾಡ್ಬೇಕು ಅಂದ್ರೆ, ನಾಲ್ಕು ಭಾಗ ಮಾಡ್ಕೊಂಡು ಒಂದೊಂದೊಂದು ಹಳ್ಳಿಯಲ್ಲಿ ನೀವು ನೀವು ಎಷ್ಟೆಷ್ಟು ಜನ ಕರ್ಕೊಂಡ್ ಬರಬೇಕು ನಾಳೆ ಇಪ್ಪತ್ನಾಲ್ಕು ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಕಾರ್ಯಕ್ರಮಕ್ಕೆ ಅಂತ ನೀವೇ ಎಲ್ಲರೂ ಸೇರ್ಕೊಂಡು ಊರಿನಲ್ಲಿ ಪಕ್ಷ ಭೇದ ಯಾವುದೂ ಇಲ್ದಿರ ಎಲ್ಲಾ ತಾಯಂದ್ರನ್ನು ಕರ್ಕೊಂಡ್ ಬಂದು ನಮ್ಮ ಆದ್ನಾಡನ್ನ ಏನ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಿ ಎಲ್ಲಾ ತಾಯಂದ್ರಿಗೂ ಈ ದೀರ್ಘ ಸುಮಂಗಲಿ ಭವ ಎಲ್ರಿಗೂ ಸಿಗತರ ನಾವೆಲ್ಲ ಮಾಡ್ಬೇಕು. ಬರೀ ತಾಯಂದ್ರಿಗೆ ಇದನ್ನ ಒಪ್ಪಿಸಿದ್ರೆ ಸಾಲದು, ನಮ್ಮ ಪಕ್ಷದ ನಾಯಕರು ಏನಿದ್ದೀವಿ ನಾವೆಲ್ಲ ಇದಕ್ಕೆ ಕೈ ಜೋಡಿಸ್ಬೇಕು. ಎಲ್ಲರೂ ಜೊತೆಗೂಡಿ ಈ ಕಾರ್ಯಕ್ರಮವನ್ನ ಇಪ್ಪತ್ನಾಲ್ಕನೇ ತಾರೀಕು ಯಶಸ್ವಿ ಮಾಡ್ಬೇಕು ಅಂತ ಕೇಳ್ಕೊಳ್ತಾ ಈ ಎರಡು ಮಾತುಗಳನ್ನ ಆಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ.
ನಮ್ಮ ಆದಿನಾರಾಯಣ ಅವರು ಇದು ದೀರ್ಘ ಸುಮಂಗಲಿ ಅನ್ನ ಸೇವೆ ಮಾಡ್ಬೇಕಂತ ಏನ್ ಮಾಡ್ಕೊಂಡಿದ್ದಾರೆ. ಆದ್ರಿಂದ ಹೆಣ್ಣು ಮಕ್ಕಳು ಎಲ್ಲರೂ ಬಂದಿದ್ದೀರಾ, ತಮಗೆಲ್ಲರಿಗೂ ನಮಸ್ಕಾರ ಮಾಡ್ತೇನೆ. ಅವರ ಹೋದ್ ಸಲ ಓದಿ ಸೋತಿದ್ದಾರೆ, ಈ ಸಲ ಅವ್ರನ್ನ ಗೆಲ್ಲಿಸ್ಬೇಕು. ಎಲ್ಲರೂ ನಿಮ್ ದಯಮಾಡಿ ಎಲ್ಲರೂ ಅವ್ರಿಗೆ ಮತಗಳನ್ನು ಕೊಟ್ಟು ಗೆಲ್ಲಿಸಬೇಕು ತಮ್ಮಲ್ಲಿ ಎಲ್ಲರಿಗೂ ಪ್ರಾರ್ಥನೆ ಮಾಡ್ತೀನಿ.
ನಾರಾಯಣ್ ಅವರು ಬಂದು ಮೊನ್ನೆ ನಮಗೆಲ್ಲ ತಿಳಿಸಿದ್ರು, ನಾವು ಏನಾದರೂ ನಮ್ಮ ಹೆಣ್ಮಕ್ಳಿಗೆ ಏನಾದರೂ ಸಹಾಯ ಮಾಡಬೇಕು, ಆದ್ರಿಂದ ದೀರ್ಘ ಸುಮಂಗಲಿ ಭವ ಅಂತೇಳಿ ಪ್ರೋಗ್ರಾಮು ಆಲ್ರೆಡಿ ಒಂದು ಮಾಡಿದ್ದಾರೆ. ಈಗ ಎರಡನೇದು ತುಂಬ ಚೆನ್ನಾಗಿ ಮಾಡಬೇಕು ತಾಯಲೂರಿನಲ್ಲಿ. ಇಲ್ಲೇನು ಪಕ್ಷ ಭೇದ ಏನೂ ಇಲ್ಲ, ದಯವಿಟ್ಟು ಎಲ್ಲರನ್ನೂ ಕರ್ಕೊಂಡು ಬಂದು ದಯವಿಟ್ಟು ಪ್ರೋಗ್ರಾಮ್ನ ಯಶಸ್ವಿ ಮಾಡಬೇಕು ಅಂತೇಳಿ ಕೇಳ್ಕೊಳ್ತೀವಿ ಅಷ್ಟೇ. ಇನ್ನು ಹೆಚ್ಚಿಗೆ ಏನು ಮಾತಾಡಲ್ಲ. ಎಲ್ರಿಗೂ ನಮಸ್ಕಾರ.
ಇದು ದೀರ್ಘ ಸುಮಂಗಲಿ ಭವ ಅನ್ನೋ ಒಂದು ಹೆಸರಿನಲ್ಲಿ ತಾಲೂಕಿನಾದ್ಯಂತ ಎಲ್ಲ ಹೆಣ್ಣು ಮಕ್ಕಳಿಗೂ ಕೂಡ ಅರ್ಶಿನ ಕುಂಕುಮ ಕೊಡುವ ಭಾಗ್ಯವನ್ನ ಮಾಡಬೇಕು ಅಂತ ಹೇಳಿ ಎಲ್ಲ ನಾಯಕರು ಚಿಂತನೆ ಮಾಡ್ರು.
ಇದರ ಮೊದಲನೇ ಭಾಗವಾಗಿ ಏನು ಗಟ್ಟು ವೆಂಕಟರಮಣ ಸ್ವಾಮಿ ಹತ್ರ ಕಾರ್ಯಕ್ರಮವನ್ನ ಎರಡು ಪಂಚಾಯಿತಿಗೆ ಕಾರ್ಯಕ್ರಮ ಆಯಿತು. ಈಗ ಅದರ ಮುಂದುವರೆದ ಭಾಗವಾಗಿ ನಮ್ಮ ತಾಯಲೂರು ಸುತ್ತಮುತ್ತ ನಾಲ್ಕು ಗ್ರಾಮ ಪಂಚಾಯಿತಿಗಳಲ್ಲಿ ಆಯೋಜನೆ ಮಾಡಕ್ಕೆ ಇದನ್ನ ಪೂರ್ವಭಾವಿ ಸಭೆಯಾಗಿ ಇವತ್ತು ನಾವೆಲ್ಲರೂ ಎಲ್ಲರೂ ಕೂಡ ಸೇರಿದ್ದೀವಿ. ಇದರ ಮುಖ್ಯ ಉದ್ದೇಶ ಏನು, ಯಾ ಯಾವುದಕ್ಕೋಸ್ಕರ ಈ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅನ್ನೋದು ಮುಖ್ಯ. ಈಗ ಯಾವುದೇ ಯಾವುದೇ ನಾಯಕರಿರ್ಲಿ ಏನೇ ಇರ್ಲಿ, ಬಹಳಷ್ಟು ಕಾರ್ಯಕ್ರಮ ಮತ್ತೆ ಬಹಳಷ್ಟು ಜನನ ಉದ್ದೇಶಿಸಿ ಏನ್ ಗಂಡಸರನ್ನ ಉದ್ದೇಶಿಸಿ ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತೀವಿ. ಆದ್ರೆ ಆದಿನಾರಾಯಣ ಅವರ ಇನ್ನೊಂದು ರೀತಿಯ ಯೋಚನೆಯಲ್ಲಿ ನಾವು ಯಾವಾಗ್ಲೂ ಕೂಡ ಆ ಗಂಡು ಪ್ರಾತಿನಿಧ್ಯ ಅನ್ನ ಕೊಡ್ತಾ ಅವ್ರನ್ನ ಆ ಕರಿತಾ ಇದೀವಿ, ಮಾತಾಡ್ತಾ ಇದೀವಿ. ಆದ್ರೆ ಈ Mulbagal ತಾಲೂಕಿನಲ್ಲಿ ಹೆಣ್ಣು ಮಕ್ಕಳು ಕೂಡ ಪ್ರಾತಿನಿಧ್ಯ ಕೊಟ್ಟು ಅವ್ರನ್ನು ಕೂಡ ಮುಂಚೂಣಿಗೆ ತರಬೇಕು, ಅವ್ರದ್ದು ಕೂಡ ಒಂದು ಏನ್ ನಾವು ವುಮೆನ್ ಎಂಪವರ್ಮೆಂಟ್ ಅಥವಾ ಹೆಣ್ಣು ಮಕ್ಕಳ ಸಬಲೀಕರಣ ಅಂತ ಏನ್ ಹೇಳ್ತೀವಿ, ಆ ನಿಟ್ಟಿನಲ್ಲಿ ಕೆಲಸ ಮಾಡ್ಬೇಕು ಅಂತ ಹೇಳ್ಬಿಟ್ಟು ಅವರು ಒಂದು ಕಾರ್ಯಕ್ರಮವನ್ನ ರೂಪಿಸ್ತಾರೆ. ಅದರ ಕಾರ್ಯಕ್ರಮದ ಭಾಗನೇ ಇವತ್ತೇನು ನಾವೆಲ್ಲರೂ ಕೂಡ ಸೇರಿದೀವಿ. ಇದು ದೀರ್ಘ ಸುಮಂಗಲಿ ಭವದ ಒಂದು ಅಪೂರ್ವಭಾವಿ ಸಭೆಯಾಗಿ ನಾವೆಲ್ಲ ಕೂಡ ಸೇರಿದೀವಿ. ನೀವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿರೋದು ನೀವೆಲ್ಲರೂ ಕೂಡ ಯೋಚನೆ ಮಾಡ್ಬೇಕಾಗಿರೋದಿಷ್ಟೇ, ಬಹಳಷ್ಟು ಜನ ನಾಯಕರು Mulbagal ತಾಲೂಕ್ ಬಂದ್ರು ಹೋಗ್ತಾ ಇದ್ದಾರೆ. ಆದ್ರೂ ಕೂಡ ಹೆಣ್ಣು ಮಕ್ಕಳನ್ನ ಗುರುತಿಸಿರೋ ಅಂತದ್ದು, ಹೆಣ್ಣು ಮಕ್ಕಳಿಗೋಸ್ಕರ ಕಾರ್ಯಕ್ರಮ ಮಾಡೋದು ಯಾರಾದ್ರೂ ಇದ್ರೆ ಅದು ಮೊದಲು ನಮ್ಮ ಕೊತ್ತೂರು ಮಂಜಣ್ಣವರು ಮಡಿಲು ತುಂಬೋ ಕಾರ್ಯಕ್ರಮ ಅಂತ ಒಂದು ಮಾಡಿದ್ರು. ಎರಡನೇದು ಈಗಿನ ಕೇಂದ್ರ ಬಿಂದು ಆಗಿರುವಂತ ಆದಿನಾರಾಯಣ ಅವರು ಮಾಡ್ತಾ ಇದ್ದಾರೆ. ನೀವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ಅವ್ರು ಏನು ಈ ಕಾರ್ಯಕ್ರಮಗಳನ್ನ ರೂಪಿಸ್ತಿದ್ರಿ, ಈ ಕಾರ್ಯಕ್ರಮಗಳನ್ನ ನೀವೆಲ್ಲರೂ ಕೂಡ ಫಲಾನುಭವಿಗಳಾಗ್ತಾ ಇದ್ದೀರಿ, ನೀವೆಲ್ಲರೂ ಕೂಡ ಆಶೀರ್ವಾದನ ಪಡಿತಿದ್ದೀರಿ. ನಿಮ್ಮೆಲ್ಲರ ಆಶೀರ್ವಾದ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಆದಿನಾರಾಯಣ ಅವ್ರ ಆಶೀರ್ವದಿಸಿ ನಮ್ಮೆಲ್ಲರ ಸೇವೆ ಮಾಡೋ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆ ಯಶಸ್ವಿ ಆಗ್ಬೇಕು ಅಂತ ಹೇಳಿ ಅವ್ರನ್ನ ಮತ್ತೊಮ್ಮೆ ನೀವೆಲ್ಲರೂ ಕೂಡ ಒಳ್ಳೆ ರೀತಿಯಲ್ಲಿ ಮುಂದಿನ ದಿನಗಳ ಆಶೀರ್ವದಿಸಿ ಅಂತ ಹೇಳ್ತಾ ಈ ನನ್ನ ನಾಲ್ಕು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.